ಇವತ್ತೇನೋ ನಮ್ಮ ಸಹಕಾರ ಸಂಸ್ಥೆಯ ಚುನಾವಣೆಯಲ್ಲಿ ನಾವು ನರಸಾಪುರ SFCS ಚುನಾವಣೆಯಲ್ಲಿ ನಾವು ಏನು 11 ಜನ ಲೋನಿಗಳು ಆಡಳಿತ ಮಂಡಳಿಗೆ ನಿಂತಿದೀವೋ 11 ಜನನು ಅತಿ ಹೆಚ್ಚು ಮತಗಳಿಂದ ವಿಜಯ ಸಾಧಿಸಿದ್ದೀವಿ. ಈ ವಿಜಯೋತ್ಸವಕ್ಕೆ ಈ ನಮ್ಮ ಹೋಬಳಿಯ ರೈತ ಸದಸ್ಯರು, ಈ ನಮ್ಮ ಮುಖಂಡರುಗಳು ಹಾಗೂ ಈ ಸಂಸ್ಥೆಯ ಏಳಿಗೆಗೆ ಬಯಸಂತಹ ಜನಗಳು ಸಹಕಾರ ಕೊಟ್ಟಿದ್ದಂತಕ್ಕೆ ಅವರೆಲ್ಲರಿಗೂ ನಾನು ಮೊದಲಾಗಿ ಚಿರಋಣಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದು ಏನು ಈ ಸಂಘದ ಚುನಾವಣೆ ಪ್ರಾರಂಭ ಆದಾಗಿನಿಂದ ಸುಮಾರು 15 ದಿವಸದಿಂದ ಒಂದಲ್ಲ ಒಂದು ಇಲ್ಲಿ ಪ್ರತಿಭಟನೆ ಮಾಡೋದು, ಮತ್ತೆ ಪ್ರೆಸ್ ಮೀಟ್ ಮಾಡೋದು, ಇಲ್ಲಿ ಏನೇನೋ ದುರಾಡಳಿತ ನಡೆದೋಗಿದೆ, ಮಾಡಬಾರ್ದೆಲ್ಲ ಮಾಡಕ್ಕಿದ್ದಾರೆ, ಇದು ಹಂಗಾಗಿದೆ ಹಿಂಗಾಗಿದೆ, ಮುನ್ರಾಜಪ್ಪನು ಈ ಸಂಘದಿಂದ ದೋಚ್ಕೊಂಡೋಗಿ ಬಂಗ್ಲೆ ಕಟ್ಕೊಂಡಿದ್ದಾನೆ, ಅವ್ಳು ಇದ್ ಮಾಡ್ಕೊಂಡಿದ್ದಾನೆ ಅಂತ ಎಲ್ಲ ಏನ್ ನನ್ನ ಮೇಲೆ ಅಪವಾದ ಮಾಡಿದ್ರು, ನನ್ನ ಮೇಲೆ, ನನ್ನ ಆಡಳಿತ ಮಂಡಳಿ ಮೇಲೆ, ಈ ಸಂಘದ ಮೇಲೆ, ಆ ಅಪವಾದನೆಲ್ಲಾನು ನಮ್ಮ ಈ ಜನ ನಮ್ಮ ತೀರ್ಮಾನವನ್ನು ಕೊಟ್ಟು ಅದು ಸುಳ್ಳು ಅಪವಾದನೆ ಅಂತೇಳಿ ತೀರ್ಮಾನವನ್ನು ಕೊಟ್ಟಿದ್ದಾರೆ. ನನ್ನ ಆರೋಪ ಮುಕ್ತರನ್ನಾಗಿ ಮಾಡಿದ್ದಾರೆ. ಇದಕ್ಕೆ ನಾನು ಇದಲ್ಲದೆ ನನ್ನ ಮೇಲೆ ಒಂದು ವಿಡಿಯೋ ಯಾರು ಹಾಕಿದ್ರು ಅವ್ರ ಮೇಲೆ ನಿನ್ನೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನಾಳೆ ಡೆಫರ್ಮೇಶನ್ ಕೇಸ್.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಹಾಕ್ತೀನಿ, 10 ಕೋಟಿ ರೂಪಾಯಿ ಡೆಫರ್ಮೇಶನ್ ಕೇಸ್ ಹಾಕ್ತೀನಿ. ಅವ್ನು ಯಾವನ ಹತ್ರ ಏನಾದ್ರೂ ರೆಕಾರ್ಡ್ಸ್ ಇದ್ರೆ ತಂದು ಪ್ರೂವ್ ಮಾಡ್ಬೇಕು. ನನ್ನ ಆಸ್ತಿ ಪಾಸ್ತಿನೆಲ್ಲ ತಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕಿ ನನ್ನ ತೇಜೋವಧೆ ಮಾಡಿದ್ದಾನೆ, ನನಗೆ ಅವಮಾನ ಮಾಡಿದ್ದಾನೆ, ಮಾನಸಿಕ ಹಿಂಸೆ ಕೊಟ್ಟಿದ್ದಾರೆ. ಅವನ ಮೇಲೆ ಅದನ್ನ ಕಂಪ್ಲೇಂಟ್ ಕೊಟ್ಟಿದ್ವಿ. ಎಲ್ಲಿಂದ ಬಂತು, ಯಾರು ಮಾಡಿದ್ರು ಅಂತ ಹುಡುಕ್ತೀವಿ. ಅವ್ರ ಮೇಲೆ 10 ಕೋಟಿ ರೂಪಾಯಿ ಡೆಫರ್ಮೇಶನ್ ಕೇಸ್ ಹಾಕ್ಸ್ತೀನಿ. ಮತ್ತೆ ಅವ್ರನ್ನ ಹಿಡಿದು ಕಾನೂನು ಕ್ರಮ ಕೊಡೋ ತನಕ ಬಿಡಲ್ಲ ನಾನು.
ಮುನಿರಾಜ್ ಅವರೇ, ಈ ಗೆಲುವಿನ ಗುಟ್ಟೇನು?
ಯಾಕಂದ್ರೆ
ಈ ಗೆಲುವಿನ ಗುಟ್ಟೇನು?
ಈ ಗೆಲುವಿನ ಗುಟ್ಟೇನಂದ್ರೆ ಇಲ್ಲಿ ಏನು ಇದು ಬಿಲ್ಡಿಂಗ್ ಕಟ್ಟಿದ್ವಿ 10 ವರ್ಷದಿಂದ. ಈ ರೈತರಿಗೆ ನನ್ನ ಸಹಕಾರ, ನನ್ನ ಸಹನೆ, ಅವ್ರಿಗೆ ಕೊಟ್ಟಂತ ಸರ್ವಿಸು, ಈ ಬಿಲ್ಡಿಂಗ್ ಕಟ್ಟಿರೋದಕ್ಕೆ ನನ್ನ ಐಡೆಂಟಿಫಿಕೇಶನ್ ಮಾಡಿ ನನ್ನ ಆಡಳಿತ ಮಂಡಳಿಯನ್ನ 11 ಜನನು ಒಟ್ಟಿಗೆ ಅತಿ ಹೆಚ್ಚು ಮತಗಳಿಂದ 250ರಿಂದ 300 ಮತ ಲೀಡು ಇಂದ ಗೆದ್ದಿದ್ವಿ. ಅದಕ್ಕೆ ನಾಳೆ ಒಂದು ಹೇಳ್ತಾರೆ ನಮ್ಮ ಈ ವಿರೋಧಿಗಳು, ಇಲ್ಲ ಅವ್ರು 200 ಓಟು ಕಳ್ತನ ಓಟ್ ಮಾಡ್ಕೊಂಡ್ಬಿಟ್ಟಿದ್ರು. ಆ ಓಟ್ ಇಲ್ಲಪ್ಪ, ಆ ಓಟಲ್ಲಿ ಗೆದ್ರು ಅಂತ ಹೇಳ್ತಾರೆ. ಆ ಓಟಲ್ಲೆಲ್ಲ ಗೆದ್ದಿರೋದು ನಾವು ಜನಗಳ ಓಟಲ್ಲಿ. ನಮ್ದು ಈಗ 1005 ಓಟು, 1005 ಓಟು ಪೋಲಿಂಗ್ ಆಗಿದ್ದಿದ್ದು. ಅದರಲ್ಲಿ 125 ಓಟು ಇನ್ವ್ಯಾಲಿಡ್, 125 ಓಟ್ ಇನ್ವ್ಯಾಲಿಡ್. ಇನ್ನು ಓಟ್ ಇದ್ದಿದ್ದೆಷ್ಟು? 880 ಓಟು. 880 ಓಟಲ್ಲಿ 670 ಓಟ್ ನನ್ಗೆ ಬಂದಿದೆ. 670 ಓಟು, 622. ಇನ್ನು ನಾನು ಯಾವ ಇರಪ್ಪ, ನಾವ್ಯಾವ್ದೋ ಅದ್ಯಾವ್ದೋ ಮಾಡಿರೋ ಓಟಲ್ಲಿ ಗೆದ್ದಿಲ್ಲ. ಆ ಓಟ್ಗಿಂತ ಹೆಚ್ಚಾಗಿ 100 ಓಟ್ ಮುಂದಲ್ಲಿದ್ದೀವಿ. ರೈತರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ನಮಗೆ 3-4 ದಿವಸದಿಂದ ಹಿಂಸೆ. ಈ ಸೊಸೈಟಿಗೆ ಇವತ್ತು 5 ಲಕ್ಷ ರೂಪಾಯಿ ಏನೋ ಎಲೆಕ್ಷನ್ ಖರ್ಚು. ಅದ್ರಲ್ಲಿ ಈಗಾಗ್ಲೇ ಬಿಲ್ಡಿಂಗ್ ಕಟ್ಟಿ ಬಿಲ್ಡಿಂಗ್ ಇನ್ನ 30 ಲಕ್ಷ ಬಾಕಿ ಇದ್ವಿ. ಅದ್ರಲ್ಲಿ 5 ಲಕ್ಷ ರೂಪಾಯಿ ಈಗ ಮತ್ತೆ ಸಾಲಗಾರನಾಗಿ ಮಾಡ್ತೀವಿ ಸಂಸ್ಥೆನ ನಾವು. ಸಾಕ ಇದು 5 ಸೀಟೋ 4 ಸೀಟೋ 6 ಸೀಟೋ ಕೊಟ್ಟು ನಾವು ಹೊಂದಾಣಿಕೆ ಮಾಡ್ಕೊಳ್ಳೋಣ ಅಂತೇಳಿ ಎರಡೂ ಪಾರ್ಟಿ ಲೀಡರ್ಗೆ ಹೇಳಿದ್ವಿ. ಆದ್ರೆ ಇಲ್ಲ, ನಮಗ್ ಹೊಂದಾಣಿಕೆ ಬೇಡ, ನಾವ್ ಎಲೆಕ್ಷನ್ ಮಾಡ್ಲೇಬೇಕು, ಮುನ್ರಾಜಪ್ಪ ನಿಲ್ಲಿಸ್ಲೇಬೇಕು, DCC bank director ಕಿತ್ತಾಕ್ಬೇಕು, ಮುನ್ರಾಜಪ್ಪ ಇಲ್ಲಿ ಸೋತೋದ್ರೆ DCC bank director ಹೊಟ್ಟೋಗ್ತದೆ. ಇಷ್ಟು ಕೈವಾಡ ಎಲ್ಲೆಲ್ಲಿಂದನೋ ಮುನ್ರಾಜಪ್ಪನ್ ಸೋಲ್ಸ್ಬೇಕು, ಮುನ್ರಾಜಪ್ಪನ್ ಸೋಲ್ಸ್ಬೇಕು, ಈ ಬಿಲ್ಡಿಂಗ್ ಅಲ್ಲಿ ಕುಳಿತು ಬಿಲ್ಡಿಂಗ್ ಅಲ್ಲಿ ಕುಲ್ಸಬಾರ್ದು ಅಂತ ಏನೇನೋ ಮಾಡಿದ್ರು. ಅಯ್ಯೋ, ಅದರ 3 ದಿವಸದಿಂದ ರಾತ್ರಿ ಓ ಅಯ್ಯೋ ಏನು ಈ ಸಣ್ಣ ಸಂಸ್ಥೆಗೆ ಚುನಾವಣೆ ನಡೆಸಿದಾರಂದ್ರೆ ಆ ಏನೇನೋ ಏನೇನೋ ಅಂಶ ಹುಟ್ಟಿದ್ರು, ಏನೇನೋ ಅಂಶ ಹುಟ್ಟಿ ಇದ್ ಮಾಡಿದ್ರೆ
6 ಸೀಟು ತಗೊಂಡ್ ಕೊಡಕ್ ನೀವು ರೆಡಿ ಇದ್ರಿ.
ಹೌದು, 4 ಅಲ್ಲ 5 ಕೊಡ್ತಾ ಇದ್ವಿ ನಾವು. 7 ತಗೊಂಡು 5 ಕೊಡ್ತಾ ಇದ್ವಿ.
ಚುನಾವಣೆ ಇಲ್ದಿರ?
ಹೌದು, ಚುನಾವಣೆ ಇಳಿದಿರಾ. ನಮಗ್ ಚುನಾವಣೆ ಬೇಕಾಗಿರ್ಲಿಲ್ಲ. ಸಂಸ್ಥೆ ಅಲ್ಲ, ಸಂಸ್ಥೆಗೆ 5 ಅಲ್ಲ, ಇಲ್ಲಿ ರಾಜಕೀಯ ಬೇಡ ಅಂತ ಎಲ್ಲ 3 ರಾಜಕೀಯ ಪಕ್ಷಗಳವರು ಸೇರಿ ಒಗ್ಗಟ್ಟಾಗಿರೋಣ ಅಂತೇಳಿ ನಾನು 5 ಸೀಟ್ ಕೊಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಹೇಳಿರೋರು ಸಾಕ್ಷಿ ಕೊಡ್ತೀನಿ. ಇಷ್ಟೆಲ್ಲ ನಾವ್ ಹೇಳಿದ್ರು ಉದ್ದೇಶಪೂರ್ವಕವಾಗಿ ನನ್ನ ತೇಜವಧೆ ಮಾಡ್ಬೇಕಂತೇಳಿ ಎಲೆಕ್ಷನ್ ಮಾಡಿ ಆ ಸಂಸ್ಥೆಗೂ ಇದು ಮಾಡಿ ಕಷ್ಟಕ್ಕೆ ತಂದಿಟ್ಟು ನನ್ನ ಇಕ್ಕಟ್ಟಿಗೆ ಸಿಕ್ಸಿ ವಾರದಿಂದ ಏನು ಒಂದಿನ ಧರಣಿ, ಒಂದಿನ ವಿಡಿಯೋ, ಒಂದಿನ ಮಾನಸಿಕ ಹಿಂಸೆ ಇಷ್ಟೆಲ್ಲ ಮಾಡಿ
11 ಜನರ ಪಟ್ಟಿ ಕೊಡಿ ದಯವಿಟ್ಟು ಹೇಳಿ.
11 ಜನರು ಜನರಲ್ ಅಲ್ಲಿ ಸಾಮಾನ್ಯ ಕ್ಷೇತ್ರದಲ್ಲಿ KM Muniraju, Pemshettahalli Suresh,
ಹೆಸರು ಹೇಳಿ ಯಾವ್ದು?
ಅಣ್ಣಯ್ಯ ಚಂದ್ರಾಯಗೌಡ, ಚಂದ್ರಾಯಗೌಡ ಬ್ರಾಕೆಟ್ ಅಲ್ಲಿ ಅಣ್ಣಯ್ಯ ಅಂತ ಹಾಕ್ಬೇಕಂತ ಹಾಗೆ identification Narayana Swamy, M Narayana Swamy, K K Manju.
ಅಲಿಯಾಸ್ ಅಣ್ಣಯ್ಯ, ಅಲಿಯಾಸ್ ಅಣ್ಣಯ್ಯ.
ಇದು 5 ಜನ ಸಾಮಾನ್ಯ ಕ್ಷೇತ್ರ. ಮಹಿಳಾ ಅಲ್ಲ, ಇದಾದ್ಮೇಲೆ ಮಹಿಳಾ ಆಂಜನಮ್ಮ ಅಂತ ಒಬ್ರು, ದಿನ್ನೆ ಹೊಸಳ್ಳಿ ಜಮುನಾ ಅಂತ ಒಬ್ರು ಮಹಿಳಾ ಇದ್ರು ಮಿಸ್ಲಲ್ಲಿ. ಆಮೇಲೆ BCM ಮೇಲಲ್ಲಿ ಗಣೇಶ್ ಅಂತ ಒಬ್ರು, ಮೋಟಪ್ಪ ಅಂತ ಒಬ್ರು. ಆಮೇಲೆ SC ನಲ್ಲಿ ಆದಿಮೂರ್ತಿ, ST ನಲ್ಲಿ ವೆಂಕಟೇಶಪ್ಪ, ವೆಂಕಟಪ್ಪ. ಇಷ್ಟು ಜನ ನಮ್ಮ ಇದರಲ್ಲಿ ಇದಾಗಿದೆ. ಆ ಒಂದು ಮಾತ್ರ ಇದು ಷೇರ್ದಾರರು ಇದರಲ್ಲಿ ಒಂದು ಇದು ಬಿಜೆಪಿ ಅವರು ಸಾಲಗಾರ ಅಲ್ಲದ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ನಮ್ಮ ಚಂದ್ರಶೇಖರ್ ಗೆದ್ಕೊಂಡಿದ್ದಾರೆ.
ಚಂದ್ರಶೇಖರ್
ಚಂದ್ರಶೇಖರ್ ಗೆದ್ಕೊಂಡಿದ್ದಾರೆ. ಇದೆಲ್ಲ ಇವರೆಲ್ಲ ಸಹಕಾರ ಕೊಟ್ಟಿದ್ದಕ್ಕ ಅವ್ರ ಇವರೆಲ್ಲ ನಮ್ಮ ರೈತರೆಲ್ಲ ಸಹಕಾರ ಕೊಟ್ಟಿದ್ದಕ್ಕ ಧನ್ಯವಾದಗಳಿದ್ದು, ಇವ್ರು ಏನು ನನ್ನ ಮೇಲೆ ಆಸೆ ಇಟ್ಟಿದ್ದಾರೆ ನಮ್ಮ ಆಡಳಿತ ಮಂಡಳಿ ಮೇಲೆ, ಅವ್ರ ಆಸೆಯನ್ನು ಎರಡರಷ್ಟು ನಾನು ಇಲ್ಲಿ ಕೆಲಸ ಮಾಡಿ ಆ ಕೆಲಸನ ತೋರಿಸಿ ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳಿ.
ಸದ್ಯ ಏನ್ ಗುರಿ ನಿಮ್ದು ಟಾರ್ಗೆಟ್ ಇವಾಗ ನೆಕ್ಸ್ಟ್ ನಿಮ್ಮ ಸೆಕೆಂಡ್ ಅವಧಿನಲ್ಲಿ ಏನ್ ಟಾರ್ಗೆಟ್?
ಏನ್ ಟಾರ್ಗೆಟ್ ಅಂದ್ರೆ ಈಗಾಗಲೇ 1 ಲಕ್ಷ ರೂಪಾಯಿ ಬಾಡಿಗೆ ಬರಂಗ್ ಮಾಡಿದ್ವಿ. ಇನ್ನೊಂದು ಲಕ್ಷ ಊರಲ್ಲಿ ಒಂದು ನಮ್ಮ ಆಸ್ತಿ ಇದೆ, ಅಲ್ಲೊಂದು ಬಿಲ್ಡಿಂಗ್ ಕಟ್ಟಿ ಅದನ್ನ ಇದು ಮಾಡಿ ಇನ್ನೊಂದು ಲಕ್ಷ ಬರಂಗ್ ಮಾಡೋದು. ಮತ್ತೆ DCC ಬ್ಯಾಂಕಲ್ಲಿ ನಾನು ಡೈರೆಕ್ಟರ್ ಆಗಿದ್ದೀನಲ್ಲ, ಅಲ್ಲಿ ಏನಾದ್ರು DCC ಬ್ಯಾಂಕಿಗೆ ಇನ್ನೂ ಆಡಳಿತ ಮಂಡಳಿ ಬಂದಿಲ್ಲ, ಬಂದಾದ್ಮೇಲೆ ರೈತರಿಗೊಂದಷ್ಟು ಹೊಸ ಸಾಲುಗಳು ಮತ್ತೆ ಹೆಣ್ಮಕ್ಳಿಗೊಂದಷ್ಟು ಹೊಸ ಸಾಲುಗಳು ಕೊಟ್ಟು ಒಂದು ಅಭಿವೃದ್ಧಿ ಪಡಿಸೋದು ನನ್ನ ಮುಂದಿನ ಗುರಿ.
Thank you.